Hi hello friends, welcome back to Shruthi Loka. ನಾನಿವತ್ತು ತಲಕಾವೇರಿ, ಕೊಡಗು ಡಿಸ್ಟಿಕಲ್ಲಿ ಬರೋ ತಲಕಾವೇರಿಯಲ್ಲಿದ್ದೀನಿ. ನೋಡಿ, ವಾತಾವರಣ ಮಾತ್ರ ಏನು ಸೂಪರ್ ಆಗಿದೆ ಅಂತ. ನಮ್ಮ ಕಡೆ ಈ ಥರ ವಾತಾವರಣ ನೋಡೋಕ್ಕೆ ಚಾನ್ಸೇ ಇಲ್ಲ. ನಾವು ಹೋದಾಗ ಈ ರೀತಿ ವಾತಾವರಣ ಕಾಣಿಸ್ತಾ ಇತ್ತು. ಮನಸ್ಸಿಗೆ ಮಾತ್ರ ತುಂಬ ಮುದ ಅನಿಸ್ತು ಮತ್ತು ಖುಷಿ ಕೂಡ ಆಯಿತು. ನೋಡಿ, ನೀವು ಕೆಲವು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ, ನೀವು ನೋಡಿ ಮತ್ತು ಎಂಜಾಯ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಗಾಡಿಗಳು ಕೂಡ ಹೋಗ್ತಾ ಇತ್ತು, ಅದರಲ್ಲಿ ನಾವು ಕೂಡ ಒಬ್ಬರಾಗಿದ್ವಿ. ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು. ಇಲ್ಲಿ ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ಹೋಗಿರೋದು. ನೋಡಿ, ಇದು ಎಂಟ್ರೆನ್ಸ್, ಈ ಥರ ಬೋರ್ಡ್ ಕಾಣಿಸುತ್ತೆ. ಹೋಗ್ತಾ ಹೋಗ್ತಾ ವೆದರ್ ಮಾತ್ರ ತುಂಬ ಸಖತ್ತಾಗಿತ್ತು. ಮಳೆನೂ ಅಷ್ಟು ಇರಲಿಲ್ಲ. ಮುಂದಕ್ಕೆ ಹೋದಂಗೆಲ್ಲ ಹೋದಂಗೆಲ್ಲ ಮಳೆನೇ ಬರೋಕ್ಕೆ ಸ್ಟಾರ್ಟ್ ಆಯಿತು. ಕೆಲವು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಇಲ್ಲಿ ಕಾಣಿಸುತ್ತಲ್ಲ, ಇದೇ ಕಾವೇರಿದು ಉಗಮ ಸ್ಥಳ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ಲವರ್ ಮುಂದೆ ಒಂದು ಉಂಡಿ ಥರ ಇದೆಯಲ್ವಾ, ಅದೇ ಉಗಮ ಸ್ಥಳ ಅಂತ ಕರೀತಾರೆ. ಅಲ್ಲೇ ಎಲ್ಲರೂ ಕಾಯಿನ್ ಹಾಕಿ ನಮಸ್ಕಾರ ಮಾಡ್ತಾಯಿದ್ರು. ನಾವು ಕೂಡ ಅಷ್ಟೇ ದೂರದಿಂದಲೇ ನೋಡಿ ಎಂಜಾಯ್ ಮಾಡಿದ್ವಿ.